ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ನಡೆಯುತ್ತಿರುವ ಮತ್ತು ಬೆಳಗಾವಿಯ ಸಾರ್ವಜನಿಕ ಗಣೇಶೋತ್ಸವಕ್ಕೆ ಹೊಸ ರೂಪವನ್ನು ನೀಡಿರುವ ಶ್ರೀ ಗಣೇಶ ಫೆಸ್ಟಿವಲ್ ಸಮಾರಂಭದ ಇಂದು ಸಮಾರೋಪವಾಯಿತು. ಶುಕ್ರವಾರ ಸಂಜೆ ಗುಡ್ಶೇಡ್ ರಸ್ತೆಯಲ್ಲಿರುವ ಶ್ರೀಮಾತಾ ಸಭಾಭವನದಲ್ಲಿ ಆಯೋಜಿಸಲಾದ ನವರತ್ನ ಸತ್ಕಾರ ಸಮಾರಂಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಲಾಭದಾಯಕ ಸಾಧನೆ ಮಾಡಿದ ನವರತ್ನಗಳನ್ನು ಗಣ್ಯ ಅತಿಥಿಗಳಿಂದ ಸನ್ಮಾನಿಸಲಾಯಿತು. ಈ ವರ್ಷದ ಉತ್ಸವಕ್ಕೆ ಮಂಗಳವಾರ ಆಗಸ್ಟ್ ಹತ್ತೊಂಬತ್ತರಂದು ಆರಂಭವಾಯಿತು. ಕಳೆದ ಮೂರು ದಿನಗಳಲ್ಲಿ ಹೋಮ್ ಮಿನಿಸ್ಟರ್ ಮಹಿಳಾ ಸ್ಪರ್ಧೆಗಳು ಹಾಗೂ ಜನಪದ ಸಂಸ್ಕೃತಿ ಪ್ರದರ್ಶನಗಳಂತಹ ಕಾರ್ಯಕ್ರಮಗಳಿಗೆ ಭಕ್ತರಿಂದ ಭಾರೀ ಪ್ರತಿಕ್ರಿಯೆ ದೊರೆಯಿತು. ಉತ್ಸವದ ಅಂತಿಮ ದಿನವಾದ ಇಂದು ನವರತ್ನ ಸನ್ಮಾನ ಸಮಾರಂಭ ಆಯೋಜಿಸಲಾಯಿತು. ಈ ವರ್ಷ ಪ್ರಶಸ್ತಿ ಪಡೆದವರು ಸಂತೋಷ್ ದರೇಕರ್, ಸಮಾಜ ಸೇವಕ, ಮೀರಾ ತಾರಳೇಕರ್, ಸಾಹಿತ್ಯ ರತ್ನ, ವೈಭವ್ ಲೋಕೂರ್, ನಾಟಕ ರತ್ನ, ಸೀಮಾ ಕುಲಕರ್ಣಿ, ಸಂಗೀತ ರತ್ನ, ಸತೀಶ್ ಲಾಡ್, ಉದ್ಯೋಗ ರತ್ನ, ರಾಮ್ ಪವಾರ್, ಕ್ರೀಡಾ ರತ್ನ, ಅನಿತಾ ರಾವುತ್, ಶ್ರಮ ಸೇವಾ ಪ್ರಶಸ್ತಿ, ಆಶಾ ನಾಯಕ್, ಕೃಷಿ ರತ್ನ, ಸಾಮಾಜಿಕ ಸಂಸ್ಥೆಯ ಪ್ರಶಸ್ತಿ, ದುರ್ಗವೀರ ಪ್ರತಿಷ್ಠಾನ. ಗಣೇಶ್ ಫೆಸ್ಟಿವಲ್ ಸಮಿತಿಯ ಅಧ್ಯಕ್ಷ ಮನೋಹರ್ ದೇಸಾಯಿ ಹಾಗೂ ಸಂಜೀವ್ ನೇಗಿನ್ಹಾಳ್, ಮನೋಮಾ ದೇಸಾಯಿ, ಜ್ಯೋತಿ ಅಗ್ರವಾಲ್, ಡಾಕ್ಟರ್ ಮೀನಾ ಪಾಟೀಲ್, ಪ್ರತಿಭಾ ನೇಗಿನ್ಹಾಳ್, ಮಹೇಶ್ ವಸ್ರದ್, ಅಶ್ವಿನಿ ಚಂದ್ರಶೇಖರ್, ಶ್ರೀಕಾಂತ್ ಕಾಕ್ತೀಕರ್, ವಿಲಾಸ್ ಅಧ್ಯಾಪಕ್ ಮತ್ತು ಇತರ ಗಣ್ಯ ಅತಿಥಿಗಳ ಸಮ್ಮುಖದಲ್ಲಿ ಸನ್ಮಾನಿತರಿಗೆ ಶಾಲು, ಹೂಗುಚ್ಛ, ಶ್ರೀಫಲ, ಪ್ರಶಸ್ತಿ ಪತ್ರ ಮತ್ತು ಸ್ಮರಣಿಕೆ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸತ್ಕಾರ್ಥಿಗಳು ತಮ್ಮ ಕಾರ್ಯವನ್ನ ಸ್ಮರಿಸಿಕೊಂಡು ಸನ್ಮಾನದ ಬಗ್ಗೆ ಕೃತಜ್ಞತೆ ವ್ಯಕ್ತಪಡಿಸಿದರು.
आणि इथे सर्व या कार्यक्रमात जमलेल्या माझ्या बंधू भगिनींना मी नमस्कार करतो. आजचा पुरस्कार माझ्या मुलाला मिळाला, तो अतिशय कष्टानं वर गेलेला आहे. माझे दोन मुलगे जुळे आज इंटरनॅशनल चॅम्पियन आहेत. त्यांनी अतिशय कष्टातून.
निर्माण झालेलं गणेश फेस्टिवल, सर्व पुरस्कार विजेते, रसिक प्रेक्षक, सगळ्यांना मी नमस्कार करते. आधी अतिशय यशस्वी झालेलं आहे हे आपण सगळेजण पाहतोय, तेव्हा या गणेश फेस्टिवलचं मी आधी अभिनंदन करते आणि करते की बेळगावमध्ये अशा प्रकारची कार्य होतंय बेळगावमध्ये आणि त्यातून स्त्रियांना प्रचंड प्रोत्साहन मिळतंय. ही गोष्ट आम्हा स्त्रियांसाठी अतिशय अतिशय महत्त्वाची आहे. आता मी मराठीची प्रोफेसर, संत वाङ्मयापासनं टीकाशास्त्र शिकवलेली बाई, पण मी काही स्त्री जन्माचा इतिहास वगैरे इकडे सांगणार नाही, घाबरू नका कोणी, मी अजिबात लेक्चर वगैरे देणार नाहीये, फक्त दोन मिनिटाचं हे माझं मनोगत असणार.
मांडतो आणि विराम देतो.
अ, कला मंदिरमध्ये गणेश फेस्टिवलची सुरुवात झाली अ, आणि अ, संतोष दादा म्हणजे संतोष गुरव अ, आणि धनुताई यांच्यासोबत जे दोन कार्यक्रम झाले त्या कार्यक्रमामध्ये मी असायचो. अ, शिवाय मी तिथेच राहायचो, त्यामुळं मला कला मंदिर खूप समोर होतं माझ्या. अ, आणि दुसरं की ज्या वक्तृत्व स्पर्धा झाल्या किंवा ज्या मोनो ॲक्टिंगच्या ज्या स्पर्धा व्हायच्या त्या स्पर्धांमध्ये मी होतो. अ, आणि त्यामुळं अ, एक तीन चार प्रकारच्या ट्रॉफ्या माझ्या घरी खूप वर्ष होत्या. अ, त्या नुकत्याच म्हणजे आम्ही आत्ता असा विचार करून आम्ही त्या ठेवून दिल्या बाजूला, कारण त्या आता कुठे पास ऑन होणार या हेतूनी. पण अ, गणेश फेस्टिवल या ह्या शब्दाशी माझं खूप जवळचं नातं आहे. अ, आणि
ಕಾರ್ಯಕ್ರಮದ ಸಮಾರಂಭದಲ್ಲಿ ಮನೋಹರ್ ದೇಸಾಯಿ, ಅಭಿಜಿತ್ ಚವಾಣ್, ಸುನಿಲ್ ಪಾಟೀಲ್ ಇವರಿಂದ ಗಣೇಶ ಪೂಜೆ ನೆರವೇರಿಸಲಾಯಿತು. ಸ್ವಾಗತ ಹಾಗೂ ಪ್ರಸ್ತಾವನೆಯನ್ನ ಮನೋಹರ್ ದೇಸಾಯಿ ಮಾಡಿದ್ರು. ಧನ್ಯವಾದಗಳನ್ನ ಶ್ರೀಕಾಂತ್ ಕಾಕ್ತಿಕರ್ ಸಲ್ಲಿಸಿದ್ರು. ವಸುಂಧರಾ ಸಾಂಬ್ರೇಕರ್ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ಶ್ರೀಮಾತಾ ಸೊಸೈಟಿ, ಶ್ರೀ ರಾಜಮಾತಾ ಸೊಸೈಟಿ, ಶ್ರೀ ಭಕ್ತಿ ಸೊಸೈಟಿಯ ಪದಾಧಿಕಾರಿಗಳು, ಜ್ಞಾನ ಮಂದಿರ ಇಂಗ್ಲಿಷ್ ಶಾಲೆಯ ಶಿಕ್ಷಕ ವರ್ಗ ಹಾಗೂ ಗಣೇಶ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. Sankalp Shinde, K M M Kannada News, Belagavi.